ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನ ನಾನು ಮನೆಯಲ್ಲೇ ನಾವು ಯಾವ ರೀತಿಯಾಗಿ ಪ್ರೋಟೀನ್ ರಿಚ್ ಪೌಡ್ರ್ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಪೌಡ್ರನ್ನ ನೀವು ದಿನಾಲೂ ಬೆಳಗ್ಗೆ ಗಂಜಿ ಮಾಡ್ಕೊಂಡು ಕುಡಿಬಹುದು. ಹೆಲ್ತಿ ಮಿಲೆಟ್ ಮಿಕ್ಸ್ ಅಂತಲೇ ಹೇಳ್ಬಹುದು. ಬನ್ನಿ ಹಾಗಿದ್ರೆ ಈ ಗಂಜಿ ಪುಡಿ ಮಾಡ್ಕೊಳ್ಳೋದು ಯಾವ ಥರ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು 1/4 kgಯಷ್ಟು ಅಲಸಂದೆ ಕಾಳು ತೊಗೊಂಡಿದ್ದೀನಿ. 2 kgಯಷ್ಟು ರಾಗಿ ತೊಗೊಳ್ಳಿ. ರಾಗಿ ಇಲ್ಲಿ ಮೇನಾಗಿ ಅಷ್ಟು ತೊಗೊಳ್ಬೇಕು, ಜಾಸ್ತಿ ಕ್ವಾಂಟಿಟಿ ರಾಗಿನೇ. ನಂತರ ಅರ್ಧ kgಯಷ್ಟು ನವಣೆ, 1 kgಯಷ್ಟು ಸಜ್ಜೆ ತೊಗೊಳ್ಳಿ, 1 kgಯಷ್ಟು ಗೋಧಿ, ಬಟಾಣಿ ಕಾಳು 1/4 kgಯಷ್ಟು, ನಂತರ ಅರ್ಧ kgಯಷ್ಟು ಇಲ್ಲಿ ಹೆಸರು ಕಾಳು, ಒಂದು ಪಾವು kgಯಷ್ಟು ಉದ್ದಿನಬೇಳೆ, ಒಂದು 1/4 kgಯಷ್ಟು ರಾಜ್ಮಾ ಕಾಳು, ಒಂದು ಅರ್ಧ kgಯಷ್ಟು ಹುಳ್ಳಿಕಾಳು. ನಂತರ ಇಲ್ಲಿ 1 kgಯಷ್ಟು ಜೋಳ ತೊಗೊಂಡಿದ್ದೀನಿ, ಅರ್ಧ kgಯಷ್ಟು ಕಡಲೆ, ಅಕ್ಕಿ ತೊಗೊಳ್ಳಿ ಒಂದು ಅರ್ಧ kgಯಷ್ಟು, ನಂತರ ಅರ್ಧ kg ಮಡಿಕೆ, ಒಂದು ಪಾವು kgಯಷ್ಟು ಮಸೂರು ದಾಲು, ಒಂದು ಅರ್ಧ kgಯಷ್ಟು ಶೇಂಗಾ, 1/4 kgಯಷ್ಟು ಗೋಡಂಬಿ, 1/4 kgಯಷ್ಟು ಬಾದಾಮಿ, ನಂತರ 50 ಗ್ರಾಮ್ನಷ್ಟು ಮೆಂತ್ಯಕಾಳು, ಒಂದು 50 ಗ್ರಾಮ್ನಷ್ಟು ಮೆಣಸು, ನಂತರ ಮೆಕ್ಕೆಜೋಳ ತೊಗೊಂಡಿದ್ದೀನಿ ಇಲ್ಲಿ ನಾನು. ಒಂದಿದೂ ಅಷ್ಟೇ ಒಂದು 50 ಗ್ರಾಮ್ನಷ್ಟಿದೆ. ಅದಾದ ನಂತರ ಒಂದು 1/4 kgಯಷ್ಟು ಸೋಯಾ ಕಾಳು, ಒಂದು 100 ಗ್ರಾಮ್ನಷ್ಟು ಅಗಸಿ ಮತ್ತು ಒಂದು ತೊಳೆಯಷ್ಟು ಏಲಕ್ಕಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ಮೊದಲಿಗೆ ಒಂದು ದೊಡ್ಡದಾಗಿರೋ ಪಾತ್ರೆ ತೆಗೆದುಕೊಂಡ್ಬಿಟ್ಟು ಎಲ್ಲ ಕಾಳುಗಳನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಬಿಡಿ ಬಿಡಿಯಾಗಿಯೇ ಹುರಿರಿ ಹುರಿಬೇಕಂದ್ರೆ, ಯಾಕಂದರೆ ಕೆಲವೊಂದು ಬೇಗ ಹುರಿಯುತ್ತೆ, ಕೆಲವೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಇಲ್ಲಿ ನಾನು ಮೊದಲಿಗೆ ರಾಗಿ ಹುರಿತಾ ಇದ್ದೀನಿ. ರಾಗಿ 2 kg ತಗೊಂಡಿರೋದ್ರಿಂದ ನಾನು 2 ಸಲ ಹುರ್ಕೊತಿದ್ದೀನಿ, ಯಾಕಂದರೆ ಪಾತ್ರೆ ದೊಡ್ಡದಿದ್ದರೆ ಎಲ್ಲನೂ ಒಂದೇ ಸಲಿಗೆ ಹುರಿಬೋದು. ನಾನಿಲ್ಲಿ ರಾಗಿನ ಫಸ್ಟಿಗೆ ಹುರಿತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಹುರಿರಿ. ರಾಗಿ ಹುರಿದಾದ ನಂತರ ಸ್ವಲ್ಪ ಚೆನ್ನಾಗಿ ವಾಸನೆ ಬರುತ್ತೆ, ಘಮ ಘಮ ಅಂತ. ಮತ್ತು ನೀವು ಒಂದೆರಡು ಕಾಳುಗಳನ್ನು ಬಾಯಲ್ಲಿ ಹಾಕ್ಕೊಂಡು ನೋಡ್ಬೋದು, ತುಂಬ ಕ್ರಿಸ್ಪಿನೆಸ್ ಆಗಿರುತ್ತೆ, ಅಂದರೆ ಪರ್ಫೆಕ್ಟಾಗಿ ಹುರಿದಿದೆ ಅಂತ ಅರ್ಥ. ಈ ಥರ ಹುರಿದಾದ ನಂತರ ತೆಗೆದ್ಬಿಟ್ಟು ಒಂದು ಪಾತ್ರೆನಲ್ಲಿ ಹಾಕ್ಕೊಳ್ಳಿ. ನಂತರ ಇದೇ ಪಾತ್ರೆಗೆ ಇವಾಗ ಸಜ್ಜೆ ಹಾಕ್ಕೊಳ್ಳೋಣ. ಸಜ್ಜೆನೂ ಅಷ್ಟೇ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ನಾವು ಬೆಳಗ್ಗೆ ಎದ್ದು ಟೀ ಕುಡಿಯೋಕ್ಕಿಂತ ಈ ಥರ ಆರೋಗ್ಯವಾಗಿ ಗಂಜಿ ಮಾಡ್ಕೊಂಡು ಕುಡಿದ್ರೆ ನಮಗೆ ಜಾಸ್ತಿ ಹಸು ಕೂಡ ಆಗಲ್ಲ, ಹೊಟ್ಟೆ ತುಂಬಿದ ಫೀಲ್ ಕೂಡ ಇರುತ್ತೆ. ಅದಲ್ಲದೆ ವೆಯ್ಟ್ ಲಾಸ್ ಮಾಡೋರು ಕೂಡ ಈ ಗಂಜಿನ ಕುಡಿದ್ಬಿಟ್ಟು ಡಯಟಿಂಗ್ನಲ್ಲಿ ಇರ್ಬೋದು ಆರಾಮಾಗಿ. ಹೆಲ್ತಿಗೆ ತುಂಬ ಒಳ್ಳೆಯದಂತಲೇ ಹೇಳ್ಬಹುದು ಗಂಜಿ ಪುಡಿ. ನೋಡಿ, ಸಜ್ಜೆನ ಹುರಿದಿದ್ದೀನಿ ಇಲ್ಲಿ ನಾನು. ನಂತರ ಇದಕ್ಕಿವಾಗ ಜೋಳ ಹಾಕ್ಕೊಳ್ಳೋಣ.
ನಾವು ಎಲ್ಲ ಕಾಳುಗಳನ್ನು ಸೇರಿಸ್ಬಿಟ್ಟು ಪೌಡರ್ ಮಾಡಿಕೊಂಡ್ರೆ ತುಂಬ ರಿಚಾಗಿರುತ್ತೆ ಪೌಡರು. ಏಕೆಂದರೆ ನಾವು ಮಾಡುವಂತಹ ರಾಗಿ ಗಂಜಿಯಲ್ಲಿ ಎಲ್ಲ ಕಾಳುಗಳು ಇರಲ್ಲ, ಬರೀ ರಾಗಿ ಪೌಡ್ರ್ ಮಾತ್ರ ಇರುತ್ತೆ. ಆದರೆ ಇದರಲ್ಲಿ ಸಜ್ಜೆ, ರಾಗಿ, ನವಣೆ, ಜೋಳ, ಗೋಧಿ ಪ್ರತಿಯೊಂದನ್ನು ಹಾಕಿರ್ತೀವಲ್ವ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾವಂತೂ ಮನೇಲಿ ಪ್ರತಿ ಸಲ ಮಾಡ್ತಿರ್ತೀವಿ. ಸೊ ಹಾಗಾಗಿ ಜನರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮಾಡಿದ್ದೀನಿ. ಜೋಳನೂ ನೋಡ್ರಿ ಇಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ ನಾನು. ಅದಾದ ನಂತರ ನವಣೆ ಹಾಕ್ಕೊಳ್ಳಿ. ನವಣೆನ ಚೆನ್ನಾಗಿ ಹುರಿಬೇಕು. ಓಕೆ ನೋಡಿ, ಇವಾಗ ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ರೆಡಿಯಾಗಿದೆ. ತೆಗೆದ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಎತ್ತಿಟ್ಕೊಳ್ಳೋಣ. ಅದಾದ ನಂತರ ಗೋಧಿ ಹಾಕ್ಕೊಳ್ಳಿ. ಗೋಧಿನೂ ಅಷ್ಟೇ ಚೆನ್ನಾಗಿ ಹುರ್ಕೊಳ್ಬೇಕು. ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ಹಿಟ್ಟನ್ನು ರೆಡಿ ಮಾಡೋದು ತೋರಿಸಿದ್ದೀನಿ ಮತ್ತು ಇದ್ರ ಗಂಜಿನೂ ಕೂಡ ಯಾವ ಥರ ಮಾಡ್ಕೊಳ್ಳೋದಂತ ಕೂಡ ನಾನಿಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಓಕೆ ನೋಡಿ, ಇವಾಗ ಗೋಧಿನೂ ಅಷ್ಟೇ ರೆಡಿಯಾಗಿದೆ. ಅದಾದ ನಂತರ ಅಲಸಂದೆ ಕಾಳು, ನೀವು ಇನ್ನೊಂದು ಥರ ಅಲಸಂದೆ ಕಾಳು ಬರುತ್ತೆ, ಕೆಂಪು ಅಲಸಂದೆ, ಅದನ್ನು ಕೂಡ ಸೇರಿಸ್ಕೊಳ್ಬಹುದು, ಯಾವುದಿದ್ರೂ ಕೂಡ ಓಕೆ. ಓಕೆ ನೋಡಿ, ಇವಾಗ ಇದನ್ನು ಅಷ್ಟೇ ರೆಡಿಯಾಗಿದೆ. ನಂತರ ಕಡಲೆ ಹಾಕ್ತಾಯಿದ್ದೀನಿ, ಕಡಲೆಕಾಳು. ನೀವು ಇದ್ರ ಬದಲಿಗೆ ಕಡಲೆ ಬೇಳೆ ಕೂಡ ಯೂಸ್ ಮಾಡಬಹುದು, ಏನು ತೊಂದರೆ ಇಲ್ಲ. ಓಕೆ ನೋಡಿ, ಇವಾಗ ಇದನ್ನು ಅಷ್ಟೇ ಹುರಿದ್ಬಿಟ್ಟು ರೆಡಿಯಾಗಿದೆ, ತೆಗೆದಿಟ್ಕೊಳ್ಳೋಣ. ನಂತರ ಇವಾಗ ಬಟಾಣಿ ಕಾಳು ಹಾಕ್ತಾಯಿದ್ದೀನಿ. ಇವೆಲ್ಲ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ತೊಗೊಂಡಿದ್ದೀನಿ, ಒಂದು 250 ಗ್ರಾಮ್ನಷ್ಟು ತೊಗೊಂಡಿದ್ದೀನಿ, 1/4 kg ಅಷ್ಟು.
ಓಕೆ, ನೋಡಿ ಇವಾಗ ಇದನ್ನು ಅಷ್ಟೇ ರೆಡಿಯಾಗಿದೆ. ತೆಗೆದ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಹಾಕಿಟ್ಕೊಳ್ಳೋಣ. ನಂತರ ಇದೇ ಪಾತ್ರೆಯಲ್ಲಿ ಇವಾಗ ಹೆಸ್ರು ಕಾಳು ಹುರ್ಕೊಳ್ಳೋಣ. ಇದು ಅರ್ಧ kg ಅಷ್ಟು ತೊಗೊಂಡಿದ್ದೀನಿ. ಪ್ರತಿಯೊಂದು ಕಾಳಿನಲ್ಲೂ ಪ್ರತಿಯೊಂದು ಅಂಶ ಇರುತ್ತೆ, ಪ್ರತಿಯೊಂದು ಪ್ರೋಟೀನ್ ಸಿಗುತ್ತೆ ನಮಗೆ. ಹಾಗಾಗಿ ಎಲ್ಲ ಕಾಳುಗಳನ್ನು ಬಳಸ್ಕೊಂಡ್ಬಿಟ್ಟು ನಾವು ಈ ಥರ ಪೌಡ್ರ್ ಮಾಡಿಟ್ಕೊಂಡ್ಬಿಟ್ರೆ ನಿಜವಾಗ್ಲೂ ದೇಹಕ್ಕೆ ತುಂಬಾ ಪ್ರೋಟೀನ್ ಸಿಗುತ್ತೆ ಅಂತಲೇ ಹೇಳಬಹುದು. ನೋಡಿ ಇವಾಗ ಹೆಸ್ರು ಕಾಳು ಕೂಡ ಹುರಿದಿದ್ದೀನಿ. ನಂತರ ಮಡಿಕೆ ಕಾಳು ಹಾಕ್ಕೊಳ್ಳಿ, ಅರ್ಧ kg ಅಷ್ಟು. ಮಡಿಕೆನೂ ಚೆನ್ನಾಗಿ ಹುರ್ಕೊಳ್ಬೇಕು. ಒಂದಿನ ಟೈಮ್ ಹಿಡಿಯುತ್ತೆ ಮಾಡೋದಕ್ಕೆ, ಪರವಾಗಿಲ್ಲ. ಒಂದಿನ ಅಂದರೆ ಒಂದು 2ರಿಂದ 3 ತಾಸು ಸ್ವಲ್ಪ ಹುರಿಯೋದಕ್ಕೆ ಹೋಗುತ್ತೆ ಟೈಮ್. ಯಾಕಂದರೆ ಕಡಿಮೆ ಉರಿಯಲ್ಲಿಟ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು, ಪದಾರ್ಥಗಳು ಜಾಸ್ತಿ ಇರೋದ್ರಿಂದ. ಆನಂತರ ಮಿಲ್ಲಿಗೆ ಹಾಸ್ಕೊಂಬಂದರೆ ಆಯ್ತು ಹಿಟ್ಟನ್ನೆಲ್ಲ. ನಂತರ ಇಲ್ಲಿ ನಾನು ಅಕ್ಕಿ ಹುರಿತಾ ಇದ್ದೀನಿ. ಅಕ್ಕಿನೂ ಅಷ್ಟೇ ಇಲ್ಲಿ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ಸ್ವಲ್ಪ ರೆಡ್ ಆಗಬೇಕು ಅಕ್ಕಿ, ಕೆಂಪಗಾದರೆ ಸಾಕು. ಓಕೆ, ನೋಡಿ ಇವಾಗ ಇದು ರೆಡಿಯಾಗಿದೆ. ತೆಗೆದ್ಬಿಟ್ಟು ಪ್ಲೇಟ್ನಲ್ಲಿ ಎತ್ತಿಟ್ಕೊಳ್ಳೋಣ. ನಂತರ ರಾಜ್ಮಾ ಕಾಳು ಹಾಕ್ತಾಯಿದ್ದೀನಿ. ಓಕೆ, ನೋಡಿ ಇವಾಗ ಇದನ್ನು ಅಷ್ಟೇ ಹುರಿದು ರೆಡಿಯಾಗಿದೆ, ರೆಡ್ ಆಗಿದೆ. ತೆಗೆದ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಎತ್ತಿಟ್ಕೊಳ್ಳೋಣ. ನಂತರ ಇವಾಗ ಹುಳ್ಳಿಕಾಳು ಹಾಕೋತಾ ಇದ್ದೀನಿ. ಇದು ಇಂಪಾರ್ಟೆಂಟು, ಹುಳ್ಳಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಮಗೇನು ಪದಾರ್ಥಗಳು ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಇರೋದ್ರಲ್ಲಿನೇ ಮಾಡ್ಕೊಳ್ಬೋದು ನಾವು ಇದನ್ನು. ಯಾವುದಾದ್ರೂ ಒಂದೆರಡು ಕಾಳು ಸಿಕ್ಕಿಲ್ಲಪ್ಪ ಅಂತಂದರೆ ಏನು ತೊಂದರೆ ಇಲ್ಲ, ಇರೋದ್ರಲ್ಲಿನೇ ಪೌಡರ್ನ ರೆಡಿ ಮಾಡ್ಕೊಳ್ಳಿ. ರಾಗಿ ಸಿಗುತ್ತೆ, ಗೋಧಿ ಸಿಗುತ್ತೆ, ಸಜ್ಜೆ ಸಿಗುತ್ತೆ, ಜೋಳ ಸಿಗುತ್ತೆ, ಇರೋಷ್ಟರಲ್ಲಿನೇ ನಾವು ರೆಡಿ ಮಾಡ್ಕೊಳ್ಬೋದು. ಹೆಸರು ಕಾಳು, ಮಡಿಕೆ ಕಾಳಂತೂ ಎಲ್ಲ ಕಡೆ ಸಿಗುತ್ತೆ. ನಂತರ ಇಲ್ಲಿ ನಾನು ಸೋಯಾ ಕಾಳು ಕೂಡ ಹಾಕ್ತಾಯಿದ್ದೀನಿ. ಓಕೆ, ಇದನ್ನು ಅಷ್ಟೇ ಇವಾಗ ಚೆನ್ನಾಗಿ ರೆಡಿಯಾಗಿದೆ. ತೆಗೆದ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಹಾಕಿಟ್ಕೊಳ್ಳೋಣ. ನಂತರ ಮಸೂರ್ ದಾಲ್ ಹಾಕ್ತಾಯಿದ್ದೀನಿ. ನೀವು ಮಸೂರ್ ದಾಲ್ ಇಲ್ಲ ಅಂತಂದರೆ ತೊಗರಿಬೇಳೆ ಕೂಡ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಓಕೆ, ನೋಡಿ ಇವಾಗ ಇದು ರೆಡಿಯಾಗಿದೆ, ತೆಗೆದುಕೊಳ್ಳೋಣ. ನಂತರ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ಇದನ್ನು ಅಷ್ಟೇ ರೆಡಿಯಾಗಿದೆ, ತೆಗೆದಿಟ್ಕೊಳ್ಳೋಣ. ನಂತರ ಮೆಂತೆಕಾಳು ಹಾಕ್ತಾಯಿದ್ದೀನಿ ಇಲ್ಲಿ ನಾನು. ಮೆಂತೆಕಾಳನ್ನೂ ಅಷ್ಟೇ ಚೆನ್ನಾಗಿ ಹುರ್ಕೊಳ್ಳಿ. ಮೆಂತೆಕಾಳು ಹಾಕ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಏನಂದರೆ ವೆಯ್ಟ್ ಲಾಸ್ ಮಾಡೋರ್ಗೂ ಕೂಡ ಹೆಲ್ಪ್ ಆಗುತ್ತೆ, ಶುಗರ್ ಪೇಷಂಟ್ ಇದ್ದರು ಅಂತಂದರೂ ಕೂಡ ಹೆಲ್ಪ್ ಆಗುತ್ತೆ ಮೆಂತೆಕಾಳು. ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ, ಅದೇನು ತೊಂದರೆ ಇಲ್ಲ. ಆಮೇಲೆ ಕಾಳುಗಳಿಂದ ಆಗೋ ಗ್ಯಾಸ್ಟ್ರಿಕ್ಕು ಕೂಡ ಕಡಿಮೆ ಆಗುತ್ತೆ ಅದರಲ್ಲಿ ಇರೋ ಅಂಶಗಳಿಂದ. ನಂತರ ಇಲ್ಲಿ ನಾನು ಮೆಕ್ಕೆಕಾಳು ಹಾಕ್ತಾಯಿದ್ದೀನಿ, ಮೆಕ್ಕೆಜೋಳ. ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಇವಾಗ ಇದಕ್ಕೆ ನಾವು ಅಗಸೆ ಹಾಕ್ಕೊಳ್ಳೋಣ. ಅಗಸಿನೂ ಕೂಡ ವೆಯ್ಟ್ ಲಾಸ್ ಆಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಈ ಥರ ನಾವು ಗಂಜಿಯಲ್ಲಿ ಹಾಕ್ಕೊಂಡ್ರಂತೂ ಇನ್ನೂ ಗೊತ್ತಿಲ್ಲದೇ ನಮ್ಮ ದೇಹಕ್ಕೆ ಸೇರಿಬಿಡುತ್ತೆ ಅದು. ನೋಡಿ, ಇವಾಗ ರೆಡಿಯಾಗಿದೆ, ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ ಇಲ್ಲಿ ನಾನು. ನಂತರ ಇಲ್ಲಿ ಕಾಳುಮೆಣಸು ಹಾಕ್ತಾಯಿದ್ದೀನಿ. ಕಾಳುಮೆಣಸು ಕೂಡ ಗ್ಯಾಸ್ಟ್ರಿಕ್ ಕಡಿಮೆ ಮಾಡುತ್ತೆ. ಕೆಲವೊಬ್ಬರಿಗೆ ಜಾಸ್ತಿ ಕಾಳು ತಿಂದರೆ, ಸೇವಿಸಿದರೆ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ, ಅಂಥವರು ಕೂಡ ಮೆಣಸು ಇಂದ ಏನು ಗ್ಯಾಸ್ಟ್ರಿಕ್ ಆಗಲ್ಲ. ಶೀತ, ನೆಗಡಿ, ಕೆಮ್ಮು ಇಂದ ಎಲ್ಲ ದೂರ ಇಡುತ್ತೆ ಮೆಣಸು ಕೂಡ. ಮೆಣಸು ಹುರಿದಾದ ನಂತರ ಇದಕ್ಕಿವಾಗ ನಾವು ಶೇಂಗಾ ಹಾಕ್ಕೊಳ್ಳೋಣ. ಓಕೆ ನೋಡಿ, ಶೇಂಗಾನು ಇಲ್ಲಿ ಚೆನ್ನಾಗಿ ಹುರಿದಿದ್ದೀನಿ ನಾನು. ಈ ಶೇಂಗಾನ ಇವಾಗ ತೆಗೆದಿಟ್ಕೊಳ್ಳೋಣ. ಇದ್ರದ್ದೆಲ್ಲ ಸಿಪ್ಪೆ ಬಿಡಿಸ್ಬಿಟ್ಟು ನಾವು ಮನೇಲೇ ಪೌಡರ್ ಮಾಡ್ಕೊಳ್ಬೇಕು. ಇದನ್ನೇನು ಮಿಲ್ಲಿಗೆ ಕಳಿಸೋ ಅವಶ್ಯಕತೆ ಇಲ್ಲ, ನಾನು ಹೇಳ್ತೀನಿ ಕೊನೆಯದಲ್ಲಿ. ಶೇಂಗಾ, ಗೋಡಂಬಿ, ಬಾದಾಮಿ ಪೌಡರ್ನ ಮತ್ತು ಏಲಕ್ಕಿ ಸೇರಿಸ್ಬಿಟ್ಟು ಮನೆಯಲ್ಲೇ ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಳ್ಳಿ. ನಾವು ಗಂಜಿ ಮಾಡುವಾಗ ಈ 1 ಚಮಚ ಗೋಡಂಬಿ ಪೌಡರ್ನ ಹಾಕ್ಕೊಳ್ಬೇಕು. ಎಲ್ಲದು ಮಿಕ್ಸ್ ಮಾಡಿಬಿಟ್ಟು ಮಾಡ್ಕೊಂಬಿಡಿ. ಪೂರ್ತಿ ಹಿಟ್ಟು ಹಾಕ್ಸಿದ್ರೆ ನಮಗೆ ಬಾಯಿಗೆ ಗೋಡಂಬಿ, ಬಾದಾಮಿ ಏನೂ ಸಿಗಲ್ಲ. ಹಾಗಾಗಿ ಮಿಕ್ಸಿನಲ್ಲಿನೇ ತರಿ ತರಿಯಾಗಿ ಮಾಡಿಟ್ಕೊಳ್ಬೋದು ಇದನ್ನು. ನಂತರ ಬಾದಾಮಿ ಹಾಕ್ಬಿಟ್ಟು ಹುರಿದಿದ್ದೀನಿ. ನಂತರ ಗೋಡಂಬಿ ಹಾಕ್ಬಿಟ್ಟು ಹುರ್ಕೊಳ್ಳಿ. ಇದು ತುಂಬ ದಿನ ಸ್ಟೋರ್ ಮಾಡೋದ್ರಿಂದ ಹುರಿತಾ ಇರೋದು ಸಾಮಗ್ರಿಗಳು ಹುರಿದೇ ಹಾಕಬೇಕು. ಕಾಳುಗಳನ್ನು ಹುಳ ಬರಲ್ಲ, ಹಿಟ್ಟು ಜಾಸ್ತಿಯಾಗಿ ಹಾಕಿಸ್ತೀವಲ್ವ, ಹಾಗಾಗಿ ನೋಡಿ ಏಲಕ್ಕಿ ಕೂಡ ನಾನು ಹುರ್ಕೊಂಡಿದ್ದೀನಿ.
ಇವಾಗ ಎಲ್ಲ ಸಾಮಗ್ರಿಗಳು ಚೆನ್ನಾಗಿ ತಣ್ಣಗಾಗಲಿ. ಇವೆಲ್ಲ ತಣ್ಣಗಾದ ನಂತರ ನಾವು ಇವುಗಳನ್ನು ಮಿಲ್ಲಿಗೆ ಹಾಕೋದಕ್ಕೆ ಕಳಿಸ್ಬೇಕಾಗತ್ತೆ. ಹತ್ತಿರದಲ್ಲಿರೋ ನಿಮ್ಮ ಗಿರಣಿಗೆ ಕಳಿಸ್ಬಿಡಿ. ನೋಡಿ, ಎಲ್ಲ ಕಾಳುಗಳನ್ನು ನಾನು ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಶೇಂಗಾ, ಗೋಡಂಬಿ, ಬಾದಾಮಿ, ಏಲಕ್ಕಿ ಸೇರಿಸಬಾರ್ದು. ಅದನ್ನು ಮನೆಯಲ್ಲೇ ಗ್ರೈಂಡ್ ಮಾಡಿಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಓಕೆ, ನೋಡಿ ಇವಾಗ ನಾನು ಹಿಟ್ಟನ್ನು ರೆಡಿ ಮಾಡಿಸ್ಕೊಂಡು ಬಂದಿದ್ದೀನಿ. ಇದು ಬಂದುಬಿಟ್ಟು ಕಾಳುಗಳ ಹಿಟ್ಟು. ಎಷ್ಟು ದಿನ ಇಟ್ಟರೂ ಏನೂ ಹಾಳಾಗಲ್ಲ ನಿಮಗೆ ಹಿಟ್ಟು. ಆರಾಮಾಗಿ 6 ತಿಂಗಳವರೆಗೂ ಸ್ಟೋರ್ ಮಾಡಬಹುದು. ಗಿರಣಿಯಲ್ಲಿ ತುಂಬ ನೈಸಾಗಿ ಚೆನ್ನಾಗಿ ಹಾಕ್ಕೊಡ್ತಾರೆ. ನಂತರ ಇಲ್ಲಿ ಗೋಡಂಬಿ, ಬಾದಾಮಿ ಪೌಡರ್ ಮಾಡಿರೋದಿದು. ಶೇಂಗಾನ ಪೂರ್ತಿ ಸಿಪ್ಪೆ ಸುಲಿದ್ಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಈ ಥರ ಪೌಡರ್ ರೆಡಿ ಆಗುತ್ತೆ. 1 ಚಮಚ ನೀವು ಹಾಕ್ಕೊಂಡ್ರೆ ಸಾಕು ಗಂಜಿ ಮಾಡುವಾಗ. ಇವಾಗ ನಾನು ತೋರಿಸ್ತೀನಿ ನಿಮಗೆ ಗಂಜಿ ಕೂಡ ಯಾವ ಥರ ಮಾಡ್ಕೊಳ್ಳೋದಂತ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ಕಾಯೋದಕ್ಕಿಟ್ಬಿಡಿ. ನೀವೆಷ್ಟು ಗಂಜಿ ಬೇಕೋ ಅಷ್ಟು ನೀರು ಇಟ್ಕೊಳ್ಬೇಕು. 2 ಗ್ಲಾಸ್ನಷ್ಟು ಗಂಜಿಗೆ ಒಂದು 3 ಚಮಚದಷ್ಟು ಹಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಗ್ಲಾಸ್ನಷ್ಟು ಮಾಡ್ತಾ ಇರೋದ್ರಿಂದ 2 ಚಮಚದಷ್ಟು ಹಾಕಿದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲಿ ಈ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡ್ಬಿಡ್ಬೇಕು ನೀವು. ಮೊದಲಿಗೆ ನೀರು ಉಗುರು ಬೆಚ್ಚಗಿರಲಿ, ಜಾಸ್ತಿ ಕಾದಿರೋ ನೀರಲ್ಲ. ಅಂದರೆ ನಮ್ಗೆ ಈಸಿ ಆಗತ್ತಂತ ಈ ಥರ ಮಾಡೋದು. ನೀವು ಪೌಡರ್ನ ಡೈರೆಕ್ಟಾಗಿ ನೀರಿಗೆ ಹಾಕಿ ಕಲಿಸ್ತೀರ ಅಂದರೂ ಕೂಡ ಮಾಡ್ಬೋದು, ಆ ಥರನೂ ಏನು ತೊಂದರೆ ಇಲ್ಲ. ಸ್ವಲ್ಪ ಗಂಟ ಆಗಬಾರ್ದು ಅಂತ ನಾನಿಲ್ಲಿ ಸಣ್ಣ ಕಪ್ನಲ್ಲಿನೇ ಮೊದಲಿಗೆ ಈ ಥರ ಕಲಿಸ್ಕೊಂಡ್ಬಿಡ್ತೀನಿ. ನಂತರ ನೀರು ಸ್ವಲ್ಪ ಚೆನ್ನಾಗಿ ಇನ್ನೇನು ಕುದಿ ಬರ್ತಾ ಇದೆ ಅಂತ ಅಂದಾಗ, ಅಥವಾ ಕುದಿ ಬಂದಮೇಲಾದರೂ ಪರವಾಗಿಲ್ಲ, ಈ ಕಲಸಿಟ್ಟಿರುವಂತಹ ಮಿಶ್ರಣ ಹಾಕ್ಕೊಂಡ್ಬಿಡೋಣ. ಈ ಥರ ಮಿಶ್ರಣ ಸೇರಿಸ್ಕೊಂಡ ನಂತರ ನೋಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಇದಕ್ಕಿವಾಗ ನಾವು ಈ ಗೋಡಂಬಿ ಪೌಡ್ರನ್ನೆಲ್ಲ ಇದನ್ನು ಸೇರಿಸ್ಕೊಳ್ಳಿ. ತರಿತರಿಯಾಗಿ ಹಾಕಿರೋದ್ರಿಂದ ಬಾಯಿಗೆ ಗಂಜಿಯಲ್ಲಿ ಮಧ್ಯದಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಇದು. ನಾವು ಗಿರಣಿಗೆ ಹಾಕಿಸ್ಬಿಟ್ರೆ ಎಲ್ಲನೂ ನಮ್ಗೆ ಫ್ಲೇವರ್ ಗೊತ್ತಾಗಲ್ಲ, ಏಲಕ್ಕಿ ಎಲ್ಲ ಅದು ಫ್ಲೇವರ್ ಇದರಲ್ಲಿ ಚೆನ್ನಾಗಿ ಸಿಗುತ್ತೆ. ಇದನ್ನು ನಾವು ಒಂದು 5ರಿಂದ 10 ನಿಮಿಷದವರೆಗೂ ಕುದಿಸ್ಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಘಮ ಘಮ ಅಂತ ನಮಗೆ ಗಂಜಿ ರೆಡಿಯಾಗಿ ಆಗೋಗುತ್ತೆ. ತುಂಬ ಒಳ್ಳೆ ಪ್ರೋಟೀನ್ ಇರೋ ಗಂಜಿ ಇದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ಟೀ ಕುಡಿಯೋ ಬದಲಿಗೆ ಇದನ್ನು ಕುಡಿದ್ರೆ ಅಂದರೆ ನೋಡಿ 3 ಮಂತಲ್ಲಿ ನಿಮ್ಮ ಬಾಡಿ ತುಂಬ ಚೇಂಜಸ್ ಬರುತ್ತೆ. ಮಕ್ಕಳು ಕೂಡ ಕುಡಿಸಿ ಇದನ್ನು.
ಓಕೆ, ನೋಡಿ ಇವಾಗ ಪರ್ಫೆಕ್ಟಾಗಿ ಇಲ್ಲಿ ಗಂಜಿ ರೆಡಿಯಾಗಿದೆ. ಈ ಅಳತೆನಲ್ಲಾದರೆ ಸಾಕು. ಮೇಲ್ಗಡೆ ಕೆನೆ ಕಾಣ್ತಾ ಇದೆ ಗಂಜಿದು. ಇದಕ್ಕೆ ನೀವು ಆಪ್ಷನಲ್ ಏನು ಹಾಕ್ಕೊತೀರಾ, ಬೆಲ್ಲ ಹಾಕ್ಕೊಂಡು ಕುಡಿಯೋರಿದ್ದರೆ ಬೆಲ್ಲ ಹಾಕ್ಕೊಳ್ಳಿ, ಅಥವಾ ಇಲ್ಲ ಉಪ್ಪು ಹಾಕ್ಕೊಂಡು ಕುಡಿಯೋರಿದ್ದರೆ ಉಪ್ಪು ಹಾಕ್ಕೊಳ್ಬಹುದು. ನಾನಿಲ್ಲಿ ಸಾಲ್ಟ್ ಯೂಸ್ ಮಾಡ್ತೀನಿ, ಬೆಲ್ಲ ಯೂಸ್ ಮಾಡಲ್ಲ. ಮಕ್ಕಳಿಗೆ ಕೊಡೋದಾದರೆ ಬೆಲ್ಲ ಹಾಕಿರ್ತೀನಿ. ಓಕೆ, ನೋಡಿ ಫ್ರೆಂಡ್ಸ್, ಇವಾಗ ಪರ್ಫೆಕ್ಟಾಗಿ ಇಲ್ಲಿ ಗಂಜಿ ರೆಡಿಯಾಗಾಯಿತು. ಓಕೆ, ನೋಡಿದ್ರಲ್ಲ ಯಾವ ರೀತಿಯಾಗಿ ನಾವು ಮನೇಲೇ ತುಂಬ ಸುಲಭವಾಗಿ ಆರೋಗ್ಯಕರವಾದ ಗಂಜಿ ಪೌಡರ್ನ ಮಾಡೋದಂತ. ನಾ ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗಾಗಿ ನಮ್ಮ lakshmi paakashaale ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye.